Hi, hello everyone, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ನನ್ನ ವ್ಲಾಗ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ. ಮೆಲ್ಲ ಕೃಷ್ಣ.
ನಾವು ಹೊಸ ಡ್ರೆಸ್ ಹೇಗಿದೆ? ಟೊಮೆಟೊ ಕಟ್ ಮಾಡ್ತಿದ್ದಾರೆ.
ಟೊಮೆಟೊ, ಈರುಳ್ಳಿ, ಕ್ಯಾಪ್ಸಿಕಮ್. ಬ್ರೆಡ್ ಪಿಜ್ಜಾಗೆ.
ಯಾವ್ದಕ್ಕೆ?
ಬ್ರೆಡ್ ಪಿಜ್ಜಾಗೆ. ಶ್ರೀ ಶ್ರೀ ಹೇಳಿದರು ಸೇಸಪ್ಪ ಪಡಿಪಂಡದವರಂತೆ. ನೋಡಿ, ಇಷ್ಟು ತೊಂಡೆಕಾಯಿ ಕೊಟ್ಟಿದ್ದಾರೆ.
ಚಿಕ್ಕ ಉಂಟು ತುಂಬ.
ಮತ್ತು ಚಿಕ್ಕು ಉಂಟು ತುಂಬ ಕಾಯಿ. ಅದು ಅಕ್ಕಿಯಲ್ಲಿ ಇಡಬೇಕು. ಮತ್ತೊಂದು ಆ್ಯಪಲ್. ತೊಂಡೆಕಾಯಿ ತೊಂಡೆಕಾಯಿ ನಾಳೆಗೆ ಆಯಿತು, ಅಥವಾ ಮಧ್ಯಾಹ್ನ ಮಾಡಬೇಕು. ತರಕಾರಿ ರೆಡಿ ಆಯಿತು. ಅದಕ್ಕಿನ್ನು ಕರಿಮೆಣಸಿನ ಹುಡಿ, ಆಮೇಲೆ ಸ್ವಲ್ಪ ಉಪ್ಪು ಹಾಕಬೇಕು. ಒಂದು ಮಿಕ್ಸ್ ಕೊಡುವ. ದೋಸೆ ಆಯ್ತಾ? ಆ ಕಾವಲಿ ತಂದಿದ್ದು. ಧೃತಿ ಚೀಸ್ ತುರಿದು ಕೊಟ್ಟಿದ್ದಾಳೆ ಸ್ವಲ್ಪ. ಆಮೇಲೆ ಇನ್ನು ಇನ್ನು ವಾಪಸ್ಸು ಸ್ವಲ್ಪ ತುರಿಬೇಕು. ಆಚೆ ಕಾವಲಲ್ಲಿ ದೋಸೆ ಆಗ್ತಾ ಉಂಟು. ಅದಕ್ಕೆ ಈ ದೋಸೆ ಕಾವಲಿಯಲ್ಲಿ, ಅದು ನಾನ್ ಸ್ಟಿಕ್ ಅಲ್ಲ, ಈ ತವದಲ್ಲಿ ಆಗಬೇಕು. ಅಂದರೆ ತುಪ್ಪ ಎಲ್ಲ ಹಾಕ್ಲಿಕ್ಕೆ ಉಂಟು. ಹಾಗೆ ಬೇಗ ತುರಿ ಆಯ್ತಾ? ಎಲ್ಲಿ ಹೋಯ್ತು ಬ್ರೆಡ್? ಬ್ರೆಡ್ ಎಷ್ಟಿದೆ? 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20. ಇದು ಬ್ರೆಡ್ ಮಾತ್ರ ಚಿಕ್ಕದಾಯ್ತಾಯ್ತಾ? ಅಂದರೆ ಸ್ವಲ್ಪ ಸಪೂರ ಇದೆ, ದಪ್ಪ ಇಲ್ಲ. ಅಂದ್ರೆ ಏತಿ ಎಳ್ಳಿ ಅದು.
ಎರಡು.
ಮತ್ತು 2 ಇಂಚಿನೊಂದು ಈತಿ ಎಳ್ಳಿಯ ಏನು ಬ್ರೆಡ್ ಗೆತೊಣ್ಣಾಗ ಸೂನನೆ ಇದ್ದೆ ಇತ್ತದ ಬ್ರೆಡ್ ಚೂರು ಮಲ್ಲೆ ಬರ್ಪುಂಡು. ಅಲ್ಪ ಸೀಗಲ್ಲೆಗೆ ತೊಣ್ಣು ಮಲ್ಲೆ ಇಪ್ಪುಂಡು.
ನಾನು ತುರಿಪಣೆ.
ಬೌಲ್ ಕೊಡ್ತಿದ್ದೇನೆ.
ಚೀಸ್ ಹಾಕುದು ನೋಡಿ.
ಅಯ್ಯೋ.
ಯಾವ್ದ ಬೌಲು? ಏ ಮುಟ್ಟ ಚೀಸ್ ಎಲ್ಲ ಬೇತನೇ ಟೈಪ್ ಉಂಟು, ಸ್ಮೂತ್ ಇಜ್ಜಿ. ಏರ ಸೀಗಲ್ನಲ್ಲಿ ಆದರೆ ದೊಡ್ಡ ಬ್ರೆಡ್ ಸಿಗ್ತದೆ, ಚೀಸ್ ಸಹ ಒಳ್ಳೇದಿರ್ತದೆ. ಇದು ಬೇಕರಿಯಿಂದ ಬೇರೆ ಬೇಕರಿಯಿಂದ ತಕೊಂಡದ್ದು, ಹಾಗೆ ಒಳ್ಳೇದೇ ಇಲ್ಲ. ಚೀಸ್ ತುರ್ದದ್ದು ಕೂಡ ವಾಪಸ್ ಗಟ್ಟಿ ಆಗ್ತಾ ಉಂಟು. ಇಷ್ಟೇ. ಇದನ್ನು ಸಿಮ್ನಲ್ಲಿಟ್ಟು ಮುಚ್ಚಿ ಒಂದೆರಡು ನಿಮಿಷ ಬೇಯಿಸಿದ್ರೆ ಆಯ್ತು ಅಷ್ಟೇ. ಆಗ ಅಂಗಿ ಪಾಂಡಲ ಅವನ ಅಂಗಿ ಹಾಕಿದ್ರು ನೋಡಿ, ತೆಗೀತು ನೋಡಿ. ಅಂಗಿ ಎಲ್ಲಿ ಉಂಟ ನಿಂದು? ಪಿಜ್ಜಾ ತಿಂತಾ ಇದ್ದೇನೆ. ಅಕ್ಕಿಯನ್ನು ಅಕ್ಕಿಯಲ್ಲಿ ಹಾಕಿಟ್ಟೆ. ಕುಚ್ಚಲನ್ನ ಮಾಡಲಿಕ್ಕೆ ಹೊರಟೆ ನಾನು. ಎರಡು ಲೋಟ ಅಕ್ಕಿ ಹಾಕಿ ಮಾಡೋದು. ಇನ್ನೊಂದು ಕುಕ್ಕರ್ನಲ್ಲಿ, ಚಿಕ್ಕ ಕುಕ್ಕರ್ನಲ್ಲಿ ಇದು ಮಣ ಇದು ಎಂತ ತೊಂಡೆಕಾಯಿ ಸಾಂಬಾರು ಮಾಡುವಂತ ಇದ್ದೇನೆ. ಇಷ್ಟು ತೊಂಡೆಕಾಯಿ ಉಂಟೀಗ, ಇದನ್ನು ಹೆಚ್ಚಿ ಸಾಂಬಾರು ಮಾಡಬೇಕು. ನೋಡಿ, ಅದು ಊರಲ್ಲಿ ಬೆಳೆದದ್ದಲ್ಲ, ಎಷ್ಟು ದೊಡ್ಡದುಂಟು ನೋಡಿ, ಉದ್ದ ಉದ್ದ ಉಂಟು.
ಇವತ್ತು ಲಾಸ್ಟ್ ಸುದ್ದಿಗಂಡಿಗೆ ಹೋಗುದು. ಇನ್ನೂ ಎಕ್ಸಾಮ್ ಇರ್ತದೆ. ಎಕ್ಸಾಮ್ ಇರುವುದು ಕೂಡ ನೆಕ್ಸ್ಟ್ ತಿಂಗಳು. ಆದರೆ ಅದರ ಎಡೆ ಎಡೆಯಲ್ಲಿ ಯೂನಿಟ್ ಟೆಸ್ಟ್ ಮಾಡ್ತಾರೆ, ಅದಕ್ಕೆ ಆಗುದಿಲ್ಲ. ಇವತ್ತು ನಂಗೆ ಗೊತ್ತಿಲ್ಲ, ಲಾಸ್ಟ್ ಡೇ ಆದರೂ ಹೋಗಬೇಕು ಸುದೇಗಂಡಿಗೆ, ಆಯ್ತಲ್ಲ?
ಎಕ್ಸಾಮಿಗೆಲ್ಲ ಬರ್ದಾಯ್ತಲ್ಲ ಎಕ್ಸಾಮ್?
ಹೌದು, ಎಕ್ಸಾಮ್ ಇದೆಲ್ಲ ಈಗಷ್ಟೇ ಬರೆದು ಮುಗೀತು. ಇನ್ನೆರಡು ಸಬ್ಜೆಕ್ಟ್ ಉಂಟು, ಅದನ್ನು ಬರೆದ ತಕ್ಷಣ ಹೋಗುದು ಸುದೇಗಂಡಿಗೆ ಆಟ ಆಡಲಿಕ್ಕೆ. ಮತ್ತೆ ಮೈಂಡ್ ರಿಲೀಫ್, ಮತ್ತೆ ಕಲಿಯುದು, ಓದುದು ಓದುದು ಓದುದು.
ಇವತ್ತು ಸುದೇಗಂಡಿ ಬೇಡವಾ ಅಂತ, ಇವತ್ತು ಮುಗೇರಡ್ಕಗೆ ಹೋಗೋಣ.
ಮುಗೇರಡ್ಕ ಬೇಡ, ಅಲ್ಲಿ ಕೊಳಕ್ಕೂ ನೀರಿರ್ತದೆ, ಕಾರ್ಖಾನೆ ಅಲ್ಲೇ ಉಂಟಲ್ಲ ಅದು.
ಇಲ್ಲ.
ಗಾರ್ಬೇಜ್.
ಒಳ್ಳೇದಿರ್ತದೆ.
ಬೇಡ, ನನಗೆ ಅಲ್ಲಿ ಹೋಗ್ಲಿಕ್ಕೆ ಇಷ್ಟ ಇಲ್ಲ. ನನಗೆ ಸುದೆಗಂಡಿಗೆ ಹೋಗ್ಬೇಕು, ನಿನ್ನೆ ಹೋದ ಪ್ಲೇಸಿಗೆ.
ಇಷ್ಟು ತೊಂಡೆಕಾಯಿ ಆಯಿತು. ಎಷ್ಟು ಫ್ರೆಶ್ ಇದೆ ನೋಡಿ. ಇದು ಊರಿನಲ್ಲಿ ಮಾಡಿದ ಕಾರಣ ಫ್ರೆಶ್ ಇದೆ. ಅದರದ್ದು ಇದು ವೇಸ್ಟೇಜ್ ನೋಡಿ, ತುಂಬ ಇದೆ. ಅಂದರೆ ಅದು ತೊಟ್ಟು ತುಂಬ ಉದ್ದ ಇತ್ತು ನೋಡಿ. ಮಾಮೂಲಿ ಅಂಗಡಿ ಅಲ್ಲಿ ತಗೊಳ್ಳೋದಾದ್ರೆ ಚಿಕ್ಕದು. ಎರಡು ಗಡಿ ಬೇಕು ಸಾಂಬಾರಿಗೆ, ಹೆರಿಬೇಕೀಗ. ಇಷ್ಟು ತೆಂಗಿನ ತುರಿ ಆಯಿತು, ಇನ್ನು ರುಬ್ಬಬೇಕು. ಎರಡು ಅಲ್ಲ, ಎರಡು ಗಡಿಗೆ ಇಷ್ಟ ಆಯಿತು. ಮಸಾಲೆ ಹುರಿದಾಯ್ತು, ಇನ್ನು ರುಬ್ಬುದು. ಹಾಯ್ ಬಾಬೆ, ನಿಧಾನ. ಮಸಾಲೆ ರೆಡಿ ಆಯಿತು. ತರಕಾರಿಗೆ ಉಪ್ಪು ಹಾಕಿದ್ದೇನೆ. ಅದು ಉಪ್ಪು ಹಿಡೀಲಿ, ಆಮೇಲೆ ಮಸಾಲೆ ಸೇರಿಸಿ ಆಯಿತು. ಕುದಿ ಬರ್ತಾ ಇದೆ. ಈಗ ಒಂದು ಒಗ್ಗರಣೆ ಹಾಕುವ.
ಹಾಂ, ಟಾಟಾ ಪ್ಲೇದು ಒಂದು ರೀಚಾರ್ಜ್ ಮಾಡಬೇಕಿತ್ತು. ನಂಬರ್ ಕಳಿಸ್ತೇನೆ ಈಗ. ಅದು 360 ಅಂತ ಕಾಣ್ತದೆ ತಿಂಗಳು. ಸರಿ, ಓಕೆ ಸರ್. ಹಾಂ, ಈಗ ಆನಲ್ಲಿ ಉಂಟಾಯ್ತಾ?
ಈಗ ನಾನು ಮತ್ತೆ ಕೃಷ್ಣ ಊಟ ಮಾಡುದು. ಶ್ರೀ ಒಂದು ನಿದ್ದೆ ಆಗಿ ಊಟ ಮಾಡ್ತಾರಂತೆ. ಧೃತಿ ಸ್ವಲ್ಪ ಕೆಲಸದಲ್ಲಿ ಇದ್ದಾಳೆ. ಅವಳದ್ದು ಬರೆಯುವುದೆಲ್ಲ ಆದ್ಮೇಲೆ ಊಟ ಮಾಡ್ತಾಳೆ ಅವಳು. ಬಾಬೆಗೆ ಬಡ. ಕೃಷ್ಣನಿಗೆ ಹಸಿವಾಗ್ತಾ ಉಂಟೀಗ. ಬಾ. A B
C C
C C. <laughs> ಉಳ್ಬೋಡ.
ಬೆಗ್ಗೆ.
ಕೊಳ್ಪೆ ಕೊಳ್ಪೆ ತೊಂಡೆಕಾಯಿ ಬೇಕಾ?
ಮುಚ್ಚಾ. ಹ್ಞೂ ಹ್ಞೂ ಫುಲ್ ಬಾಬೆ. ಈ ವಿಡಿಯೋ ಬದ ಈಗ ಅಲ್ಲ, ಅವಳು ವಿಡಿಯೋ ಮಾಡ್ತಾಳೆ ಅಂತ ಅವನು ಸಹ. ಅಲ್ಲಿ ಇಡು ಈಗ. ಈಗ ಕೃಷ್ಣ ಬಾಬೆ. ಇಂಚ ಕುಳ್ಳು, ಇಂಚ ಗುಜ್ಜಿ. No, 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 no.
Hi.
ಶೇ ಉಂಟುನಿ. ನಾಲ್ಕು ಲೋಟ, ಐದು ಲೋಟ ಇರಲಿ. ದೋಸೆಗೆ ಅಕ್ಕಿ ಹಾಕಿದ್ದು, ನೆನೆ ಹಾಕಿದ್ದು. ಬಸಳೆದಕ್ಕೆ ನೀರು ಬಿಡಿಯಾರ? ಬಸಳೆಗೆ ನೀರು ಬಿಡ್ತೀರಿಯಾ? ಇವತ್ತು ನಾವು ಮುಗೇರಡ್ಕಕ್ಕೆ ಹೋಗುವಂತಿದ್ದೇವೆ. ಎಷ್ಟು ಸುದೆಗಂಡಿಗೆ ಹೋಗುದು ಅಂತ. ಆದ್ರೆ ಧೃತಿಗೆ ಡೌಟು, ಅಲ್ಲಿ ನೀರು ಇರ್ತದಾ ಇಲ್ವಾ ಅಂತ. ನೋಡ್ಬೇಕು ಅಲ್ಲಿಗೆ ಹೋಗಿ ನೀರು ಉಂಟಾ ಇಲ್ವಾ ಅಂತ. ಶಾಲೆ ಪಣ.
ಶಾಲೆ.
ಹಾ, ಅಕ್ಕನ ಶಾಲೆ ಆತಾ?
ಶಾಲೆ.
ಓ ಬಸ್ ಮಂಜಳು ಪಣ.
ಮನ್ನ.
ಎಲ್ಲೋ. ಎಲ್ಲೋ. ಹಳದಿ.
ಇದೆ.
ಹಾ.
ನೋಡಿ, ಮುಗೇರಡ್ಕದ ಸೀನ್ ನೋಡಿ.
ಸೂಲೆ ನಳ್ಳು ಕಟ್ಟಣ ಸೂಲೆ ಮುಳ್ಳು. ಬಾಯ್ ಮಕ್ಕಳು, ಬಾಯ್ ಮಕ್ಕಳು.
ಆವು ಆವು, ಬುಕ್ಕ ಇಲ್ಲಲ್ಲೇ ಉಳ್ಳೆ, ಬುಕ್ಕ ಇಲ್ಲಲ್ಲೇ ಉಳ್ಳೆ.
ರಾಜಸ್ಥಾನಿ ಡಾಬಾ.
ನೋಡಿ.
ಮತ್ತೆ
देख लो, मसाला डाल दीजिए।
ಉಪ್ಪ.
ರಾಜಸ್ಥಾನಿ ಡಾಬಾ ಪ್ಯೂರ್ ವೆಜ್ ಚಪಾತಿ ಹೇಳಿದ್ದೇವೆ, ಮತ್ತೆ ಆಲೂ ಬಟಾಣಿ ಹೇಳಿದ್ದೇವೆ, ಮತ್ತೆ ಎಂತ ಚನ್ನ ಮಸಾಲ, ಮತ್ತೆ ಟೀ ಕಾಫಿ.
ಯುನಿಕ್ ಚಳಿ ಹಿಡ್ದೋಗಿದೆ.
ಹೌದು, ಚಳಿ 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 ಚಳಿ.
ಇದು ನೋಡಿ, ನಾನು ಮುಂದೆ ತಳ್ಬೋದು.
ಹಾಗೆ ಮಾಡಬೇಡ, ಇದು ಗಟ್ಟಿ ಉಂಟು.
ತುಪ್ಪ ಸಿಬ್ಬತ್ತ. ಅಮ್ಮನೆ.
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 ಅಪ್ಪಾತೆ.
ಅಪ್ಪತ್ತೆ.
ಅಕ್ಕನೇ.
ಅಂಕ ಅಂತ.